ಅಮ್ಮ, ಬಿರಿಯಾನಿ ನೋಡಿ ನನಗಂತೂ ಖುಷಿನೋ ಖುಷಿ ಕಣಮ್ಮ. ಬಿರಿಯಾನಿ ಎಷ್ಟು ಚೆನ್ನಾಗಿದೆ ಅಲ್ಲ ಅಮ್ಮ. ತಿನ್ನಮ್ಮ ಒಂದೊಂದು ಪ್ಲೇಟ್. ಹ್ಞೂ ಚಿಕನ್ನು ಪೀಸು ಕಬಾಬ್ ಪೀಸ್ ಒಂದೆರಡು ಹಾಕ್ಯವ್ರೆ, ತಿನ್ಬಿಡಮ್ಮ. ಹ್ಞೂ ಹೊಟ್ಟೆ ಹಸ್ತೈತೆ, ತಿನ್ನಮ್ಮ, ಜಲ್ ಜಲ್ ತಿನ್ನು. ನನಗೂ ಅಷ್ಟೇ ಕಣೆ ಶಿವಾನಿ, ಬಿರಿಯಾನಿ ನೋಡಿದ ತಕ್ಷಣ ನನಗಂತೂ ಖುಷಿನೋ ಖುಷಿ. ಹ್ಞೂ ಮನಸ್ಸಿನಾಗ್ಲೊಂದು ದುಃಖ ಎಲ್ಲನ ಮರ್ತೋಗ್ಬಿಡ್ತು, ಎಲ್ಲ ಮರ್ತು ಬಿಟ್ಟೆ ನಾನಂತನು. ಹ್ಞೂ ಮನಸ್ನಾಗ ಏನಿತ್ತು ಎಲ್ಲ ಮರ್ತು ಬಿಟ್ಟೆ. ಹ್ಞೂ <laughs> ಬಿರಿಯಾನಿ ನೋಡಿದ ತಕ್ಷಣ ಖುಷಿ ಆಯ್ತು. ತನ್ನ ಪಾಪ ಒಂದಿಟ್ಟು ಬಂದಿದ್ರು ತಿಮ್ಮನ್ ಕಾಣೆ. ಹ್ಞೂ ಎಲ್ಲಿಗೋದ್ನ ಏನೋ, ಅವನಿದ್ದಿದ್ರೆ ಅವ್ನಿಗೊಂದಿಟ್ಟು ಕೊಡ್ಬೋದಾಯ್ತು ಪ್ರದಿಗೆ. ಅವನಿಗೆ ತುಂಬ ಇಷ್ಟ. ಹ್ಞೂ ಬಿರಿಯಾನಿ ಅಂದರೆ ಸಖತ್ತು ಇಷ್ಟ ಪಾಪ, ಕೊಡ್ಬೋದಾಗಿತ್ತು. ಫೋನ್ ಮಾಡೋಕೆ ಫೋನೂ ಇಲ್ಲ, ಯಾತೂ ಇಲ್ಲ. ಹಾಂ ಕೈ ತೊಳ್ಕೊಂಬರೋಣ ಬಾ. ಹ್ಞೂ ಅಲ್ಲೂ ಇಲ್ಲೂ ಓಡಾಡಿದೀವಿ, ಕೈ ಕಾಲು ತೊಳ್ಕೊಂಡಿಲ್ಲ ಏನಿಲ್ಲ, ಮಕ ತೊಳ್ಕೊಂಡಿಲ್ಲ ಏನಿಲ್ಲ. ಅದಕ್ಕೇನೆ ಬಾ, ಇಲ್ಲಿ ಹೋಗಿ ಕೈ ತೊಳ್ಕೊಬರೋಣ. ಏ ತಿನ್ನು ಸುಮ್ಮನೆ, ಯಾಕೆ ಕೈ ತೊಳೆಯೋದು ಬೇಡ, ಯಾತು ಬೇಡ, ಚಮಚ ಕೊಟ್ಟವ್ರಿ. ಹ್ಞೂ ಯಾವ್ದು ಯಾತೇನು ತಲೆ ಕೆಡಿಸಬೇಡ. ಹೊಟ್ಟಸ್ದಾಗ ಮಕ ತೊಳೆಯೋದು ಕೈ ತೊಳೆಯೋದು ಇವೆಲ್ಲ ಯಾಕೆ ತಲೆ ಕೆಡಿಸಬೇಡ, ಸುಮ್ಮನೆ ಉಂಡು ಬಿಡಬೇಕು. ಹ್ಞೂ ಸುಮ್ಮನೆ ಉಂಡ್ರೆ ಮಾತ್ರ. ಹ್ಞೂ ಹೋಗು, ಸುಮ್ಮನೆ ಉಣ್ಣೋಗು. ಮೌ ಕೈಯಾಗೆ ರೋಸ್ ನೋಡಲ್ಲಿ ಹೆಂಗೈತೆ ಹಂಗೆ ಕರ್ರ ಐತೆ ಕೈಯೆಲ್ಲನ. ನಾನು ಬಲವ. ಹ್ಞೂ ನೋಡ್ಕೆ ನಿನ್ನ ಕೈ ನೋಡ್ಕೆ ಹೆಂಗೆ ಮಸಿ ಆದಂಗೆ ಆಗೈತೆ. ನಡಿ ಅಮ್ಮ, ಏನಾಯ್ತು ಇನ್ನೇನು ತೊಳ್ಕೊಂಬರೋಣ. ಹ್ಞೂ ನಡಿ ತೊಳ್ಕೊಂಬರೋಣ, ಇನ್ನೇನು ನಿಂದು ಆಗ್ಬಿಡಿ. ಹ್ಞೂ ಕೈ ಒಂಥರ ಅಲ್ಲಿ ಓಡಾಡಿದ್ವಲ್ಲ, ಧೂಳಾಕೆಲ್ಲ ಕೈಗೆ ಒಂಥರ ಖಾರಗಾದಂಗೆ ಆಗ್ಯಾವ, ನೀರು ಬೇರೆ ಒಯ್ಕೊಂಡಿಲ್ಲ ಏನಿಲ್ಲ. ನಡಿ ಇಲ್ಲಿಗೆ ಹೋಗಿ ಕೈ ತೊಳ್ಕೊಂಬರೋಣ. ಹಾಂ ಬಿರಿಯಾನಿ ಹ್ಞೂ ನೀರು ಬರ್ತವೆ. ಹ್ಞೂ ನಾನು ಅಲ್ಗೊಂದು ಚಿಕನ್ ಪೀಸ್ ತೆಗ್ದಿಟ್ಟೆ ಬಿಟ್ಟೆ. ಕೈ ತೊಳ್ಕೊಬರ್ಬೇಕು, ಕೈ ತೊಳ್ಕೊಂಬಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀವಿ. ಮೊಸರು ಬಜ್ಜಿ ಇಸ್ಕೊಂಡಿಲ್ಲ ಕಣಮ್ಮ ನಾವು, ಮೊಸರು ಬಜ್ಜಿ ಇಸ್ಕೊಬರ್ಬೇಕಾಗಿತ್ತು. ಏ ಬಾರತ್ತ ಮೊಸರು ಬಜ್ಜಿನೇನು. ಹ್ಞೂ ಸುಮ್ಮನೆ ಆಮೇಲೆ ಉಂಡೋದ್ಮೇಲೆ ಹೋಗಿ ಇಸ್ಕೊಂಡು ಕುಡಿಯೋಕ್ಕಾಗುತ್ತೆ. ಹಣ ಮೊಸರು ಬಜ್ಜಿ ಕೊಟ್ಟಿಲ್ಲ ಅಂದ್ರೆ ಕೊಡ್ತಾರೆ, ಇವಾಗ ಸುಮ್ಮನೆ ತಿನ್ನು. ಹ್ಞೂ ಯಾಕೆ ತಲೆ ಕೆಡಿಸ್ಬೇಡ, ಸುಮ್ಮನೆ ತಿಂಬತ್ತು ಕಲಿಬೇಕು. ಅಯ್ಯೋ ದೇವ್ರೆ, ಅಯ್ಯಯ್ಯೋ ಅಯ್ಯೋ ಅಮ್ಮ, ಬಿರಿಯಾನಿ ಎಲ್ಲ ನಾಯಿ ತಿಂತಾ ಐತೆ. ಅಯ್ಯೋ ಅಮ್ಮ, ರೋಡಲ್ಲಿ ಎಲ್ಲ ತಿಂತಾ ಇದ್ದಾವೆ ನಾಯಿ. ಅದಕ್ಕೆ ನಾನು ನಿನಗೆ ಬಡ್ಕೊಂಡಿದ್ದು ಕೈ ಪೈ ತೊಳೆಯೋದು ಬೇಡ ಅಂತ. ಹ್ಞೂ ನೀನು ಸೋಪ್ ಹಾಕೊಂಡ್ ತೊಳ್ಕೊಂತೀನಿ, ಅದನ್ನ ಹಾಕೊಂಡ್ ತೊಳ್ಕೊಂತೀನಿ, ನಿಮ್ಮ ತಲೆ ಒಂದು ಗಂಟೆ ಮಾಡಿದೆ. ಹ್ಞೂ ಇಲ್ಲಿ ಹೋದ್ರೆ ನಾಯಿ ಬಿಡ್ತಾವೆ. ಏ ಹೋಗು. ಹ್ಞೂ ಅಯ್ಯ ಪ್ಯಾರ ಪಾಪ ಹೆಂಗ ಮಾನ್ ಬಾಬಾ ಕೊಡ್ಸಿದ್ದ. ಹ್ಞೂ ಹೆಂಗ ಕೊಡಿಸಿ ನಮಗೆ ಉಣ್ಣೋಗ್ರಮ್ಮ ಅಂತ ಕೊಟ್ಟಿದ್ದು ನಾಯಿಗೆ ತಂಗ ತೋಗತ್ತ. ಅಯ್ಯೋ ದೇವ್ರ ಅಂತ ತುತ್ತುನು ತಿನ್ಲಿಲ್ವಲ್ಲ. ಥೋ ಏ ಅಚ್ಚ ಅಚ್ಚ, ಇವೆಲ್ಲಿದ್ವ ಇವ್ ದರಿದ್ರ ನಾಯಿಗಳು. ಥೂ ಅಚ್ಚ ಅಚ್ಚ ಹಚ್ ಅಚ್ಚ ಅಚ್ಚ, ಹೋಗಲ್ಲ ಕಣಮ್ಮ, ಎಷ್ಟು ಹೊಡೆದ್ರು ಹೋಗಲ್ಲ. ಅಚ್ಚ ಹಚ್ ಹಚ್ಚ, ಏಯ್ ಅಚ್ಚ, ಥೂ ಇವು ಯಾವ ಓಟು ಬಿಟ್ಟವು, ಎಲ್ಲಿದ್ವ ಏನೋ. ಥೂ ಒಂದು ತುತ್ತು ತಿನ್ಲಿಲ್ವಲ್ಲೇ. ಅಯ್ಯೋ ಎಲ್ಲ ನಾಯಿ ತಿಂತಾ ಇದ್ದಾವೆ. ಅಯ್ಯೋ ಪಾ ಶಿವಾನಿ ಹೋಗು. ಶಿಕ್ಷೆ ಬೇಡ ಆಗ್ಲೇಳು, ಬಿರಿಯಾನಿ ತಿನ್ನಬೇಕು ಅಂತ ತಿಂತಿದ್ರೆ, ಆದರೆ ಇಲ್ಲಿ ನೋಡಿದ್ರೆ ಹಿಂಗಾಗೈತೆ. ಅಚ್ಚ ಅಚ್ಚ ಹೋಗಲ್ಲ ಅವು. ಅಚ್ಚ ಅಮ್ಮ ಎಲ್ಲೆಲ್ಲ ಸೋರಿಸ್ತಾ ಕಣಮ್ಮ, ತಿಂಬಕ್ ಬರಲ್ಲ, ನಾಯಿ ತಿಂದೆ ಅದು. ಅಚ್ಚ ಬಿಡಮ್ಮತ್ತ, ತಿಂದ್ರು ತಿನ್ಲಿ, ಇನ್ನೇನು ಮಾಡೋಣ. ಥೋ, ನಾಲ್ಕೈದು ತೊಳ್ಕೊಂಬಿಲ್ಲ ಅಂದ್ರೆ ಪರವಾಗಿಲ್ಲ, ಚಮಚ ಇತ್ತು, ಚಮಚದಾಗಾದ್ರೂ ತಿನ್ಬೋದಾಗಿತ್ತು. ನಾವು ನೋಡು ಎಂಥ ಕೆಲಸ ಮಾಡ್ಕೊಂಡು ಹೋಗತ್ತ. ಥೋ. ಅಯ್ಯೋ, ಅಪ್ರೂಪಕ್ಕೆ ಬಿರಿಯಾನಿ ಸಿಕ್ಕಿತ್ತು, ಅದು ಓತಲ್ಲಪ್ಪ. ಅಚ್ಚ ಥೂ, ಈ ಓಟು ಬಿಟ್ಟ ನಾಯಿ ಎಲ್ಲಿದ್ವ ಏನೋ. ಏ ಅಚ್ಚ ದರಿದ್ರದವ, ಹಾಂ ಬಂದು ತಿಂತಾ ಇದ್ದಾರೆ, ನಿಮ್ಗೇನೇನು ಸಿಗ್ಲಿ, ನೀವು ನಾಯಿಗಳು ಕಾತ್ಕೊಂಡಿರ್ತವೆ. ಅಚ್ಚ ಅಲ್ಲ ನೋಡಿ ತಿಂದ್ವಮ್ಮ, ಹೊಡೆದ್ರು ಹೋಗಲ್ಲ, ಹಂಗೆ ಬರ್ರ ಅಂತವೆ. ಕಡ್ದು ಗಿಡ್ದಾಗ ಸುಮ್ಮನಿರು. ಹ್ಞೂ, ತಿಂದ್ರು ತಿನ್ಲೇಳಲ್ಲ, ಖಾಲಿ ಮಾಡಿ ಇವತ್ತು ನೀನು ತಿಂದ್ರು ತಿನ್ಲೇಳ್ ಬಿಡು. ಹ್ಞೂ, ಒಂದು ಒಬ್ಳು ಬಿಡ್ದಂಗೆ ತಿಂದು ಓಟು ಬಿಟ್ಟವು. ಥೂ, ಬಿರಿಯಾನಿ ಸಿಕ್ಕಿರ ಮೊದಲೇ ಕೇಳ ನೀವು ನಾಯಿಗಳು. ಹ್ಞೂ, ನಾಯಿಗಳು ಮೊದಲು ತಂಗ್ಳದ್ ಪಂಗ್ಳದ್ ಹಾಕಾರು ಇಲ್ಲ ನಾನು. ಹ್ಞೂ, ಇಲ್ಲಾಂದರೆ ಅಲ್ಲೂ ಇಲ್ಲಿ ಯಾತನ ಮಲ್ಸ್ ಪಲ್ಸ್ ತಿನ್ಕೊಂಡು ಓಡಾಡವು. ಇವಾಗ ಇವು ರುಚಿ ರುಚಿ ಅತ್ ಕೇಳ್ತಾವೆ. ಯಾವ್ದೋ ಸಾಕಿರೋ ನಾಯಿ ಅನ್ಸುತ್ತೆ, ಯಾರ್ದ ಏನಪ್ಪ ಈ ನಾಯಿ? ಹ್ಞೂ, ತಡಿ ಕೇಳೋಣ. ಇವು ಬೆಲ್ಟ್ ಹಾಕಿರೋದು ಸಾಕಿರೋ ನಾಯಿ, ಇವೇ ತಿಂದಿದ್ದು ಪಾಪ. ಬೆಲ್ಡನು ಬೀದಿ ನಾಯಿಗಳು ಕುಕ್ಕಣವಲ್ಲ ಪಾಪ, ಕೇಳಕ್ಕೆ ಅವು ತಿಂಬಕ್ಕೆ ಬಿಡಲಿಲ್ಲ ಇವು. ಹ್ಞೂ, ವಾರ್ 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 ಅಂತ ಅಂದು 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 ತಿಂದ್ಬಿಟ್ವಿ ಬೆಲ್ಡು. ಯಾರ ಸಾಕಿರೋದು. ಹ್ಞೂ, ಸಾಕಿರೋರ್ನ ಕೇಳೋಣ ತಡಿ. ನಾ ಬಿರಿಯಾನಿ ತಗೊಂಡು ಇಲ್ಲಿ ಇಕ್ಕಿದ್ವಿ, ನಿಮ್ಮ ನಾಯಿ ಬಂದು ತಿಂದವೆ ಕೊಡುಸ್ರಿ ಅಂತ ಹೇಳೋಣ. ಸಾಕಿರೋ ನಾಯಿಗಳು ನೋಡು, ಅದಕ್ಕೆ ಬೆಲ್ಟ್ ಹಾಕ್ಯವ್ರಿ. ಹ್ಞೂ, ನಮ್ಮ ಸಾಕಿರೋ ನಾಯಿಗಳು ಯಾರು ಯಾರಪ್ಪ ಓನರ್ ಹೊಡ್ಕೊಂಡು ಹೋಗಿ ಬರ್ತಾರೆ ಏನೋ, ತಡಿ ನೋಡೋಣ ಅದೇ. ಹ್ಞೂ, ಥೋ, ಎಂಥ ಕೆಲಸ ಆತು. ಅವ್ನು ನೋಡು, ಸಾಕಿರವು ಹಂಗೆ ಅವ್ನು ಜೋರು ಮಾಡಿಬಿಟ್ಟು ಅವ್ನ ಹತ್ರ ಕಳಿಸ್ಬಿಟ್ಟು ಇವೇ ಎರಡೇ ತಿಂದ್ಬಿಟ್ಟು ಬಕ್ರಸ್ಬಿಟ್ಟು ಹಂಗೇನೆ ಬಿರಿಯಾನಿ ಸಿಕ್ಕಿರ್ ಬಿಡ್ತಾ ನಾಯಿಗಳು ಮೊದ್ಲೇನೆ. ಥೋ, ಎಂಥ ಕೆಲಸ. ನಾನಂತೂ ಎಷ್ಟು ಖುಷಿಯಾಗಿದ್ದೆ, ಬಿರಿಯಾನಿ ಸಿಕ್ತು ಬಿರಿಯಾನಿ ಸಿಕ್ತು ಅಂತ ಭಾಳ ಆಸೆಯಾಗಿದ್ದೆ. ಹ್ಞೂ, ಆದರೆ ಒಟ್ಟು ಬಿಟ್ಟವು ಇಂಥ ಮಾಡಿವು. ಥೋ, ದರಿದ್ರದ ನಾಯಿ ಎಲ್ಲಿದ್ವ ಏನೋ. ನಮ್ಗಿನ್ನ ಏನೇನು ಪರೀಕ್ಷೆ ಕೊಡ್ತಾನೋ ಏನೋ. ಹ್ಞೂ, ಅಲ್ಲ ನೋಡಿ ನಾಯಿ ಬಿಟ್ಟಿರೋದ. ಏನೇ ಆಗಲಿ ಒಂದು ತಿನ್ನ ಅಂದಾಗೆ ಋಣ ಇರಬೇಕು. ಹ್ಞೂ, ಋಣ ಇದ್ರೇನೆ ಅಂತ ತಿನ್ಬೇಕಾಗೋದು ನಮಗೆ. ಪಾಪ ಅವ್ರು ಕೊಡ್ಸಿರು ತಿಂಬನ ಅಂತ ಅನ್ಕೊಂಡ್ವಿ, ತಿನ್ಲೇ ಇಲ್ಲ. ನೀನೊಂದು ತುತ್ತನ ತಿಂದೆ, ನಾನು ಒಂದು ಕಬಾಬ್ ಬಾಯಕ್ಕೆ ಹಾಕೊಂಡಿದ್ದೆ ಅಷ್ಟೇ ಕಣಮ್, ಬಿರಿಯಾನಿನ ತಿಂದೇ ಇರಲಿಲ್ಲ ನಾನು. ಹ್ಞೂ, ಒಂದೇ ಒಂದು ಕಬಾಬ ಬಾಯಕ್ಕೆ ಹಾಕೊಂಡಿದ್ದೆ, ಒಂದೇ ಒಂದು ತಿಂಬನ ಅಂತೇಳಿ ಒಂದೇ ಒಂದು ಬಾಯಕ್ಕೆ ಹಾಕೊಂಡಿದ್ದೆ. ಅದು ಮೂಳೆ ಇರೋ ಕಬಾಬ್ ಅಂದರೆ ನನಗೆ ಇಷ್ಟ, ಅದಕ್ಕೆ ಅವನ್ನೇ ಒಂದು ಬಾಯಕ್ಕೆ ಹಾಕೊಂಡೆ. ಮೂಳೆನೇ ಅಯ್ಯನ ಮೂಳೆ ಗಿತ್ತಿದ್ರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಹ್ಞೂ ಒಗಿತಿದ್ದೆ. ಅದೇನೆ ಎಲ್ಲ ಹೋಗ್ಬಿಟ್ಟು ಬಿರಿಯಾನಿ ತಿಂದೇ ಇರಲಿಲ್ಲ, ಹಂಗಿತ್ತ ಏನೋ ಗಮ್ ಅಂಬೋದು. ಹಾಂ, ಹೋಗತ್ತ ಸೊಡಾದಂಗೇನೆ ಅಂತ ಚೆನ್ನಾಗಿತ್ತ ಬಿರಿಯಾನಿ. ಹೋಗತ್ತ ಪಾಪ ಅಣ್ಣ ಯಾರ ಕೊಡ್ಸಿದ್ದ ಕಣ ಅವ್ನ ಧರ್ಮ, ಅವನ ಮನೆ ಉದ್ಧಾರ ಆಗಲಿ. ಹ್ಞೂ, ಎಲ್ಲರಿಗೂ ಒಳ್ಳೇದಾಗಲಿ ಪಾಪ. ಕೊಡಿಸಿದ್ದ ಯಾರ ಮಾರಾಯ ಸತ್ತು ಅಂತ ಯಾರ ಕೊಡಿಸಿದ್ದೆ ಇವತ್ತು ನೆನೆಸ್ಕೋಬೇಕು. ಹ್ಞೂ ಬಿರಿಯಾನಿ ಕೊಡಿಸಿ ತಿನ್ರಮ್ಮ, ಹೊಟ್ಟೆ ತುಂಬ ತಿನ್ರಿ, ಊಟ ಮಾಡಿರಿ ಅಂತ ಹೇಳಿ ಹೇಳೋದ ನಮ್ಗೆ ಖುಷಿ ಆಗ್ಬಿಡ್ತು ಬಿರಿಯಾನಿ ಸಿಕ್ತು ಅಂತ. ಆದರೆ ಈ ನಾಯಿಗಳು ನೋಡಿರಿ ಇಂಥ ಕೆಲಸ ಮಾಡ್ಯವು. ಏನು ಮಾಡ ಅಲ್ಲಿ ನೋಡಿ. ಹ್ಞೂ ಇನ್ನೊಬ್ರು ನಾನು ಅಂತಾರನೆ ಕೇಳೋಣ ತಿನ್ನಿ. ಏನು ಮಾಡೋಣ, ನಾವು ನಾಯಿಗಳು ತಿಂದಿರೋದ ಮನುಷ್ಯರಾದ್ರೆ ಬಿಡಪ್ಪ ಅನ್ಬೋದು. ತಡಿ, ಅವ್ರು ಯಾರು ಓನರ್ ನೋಡೋಣ, ಓನರ್ ಮೇಲೆ ಜಗಳ ಮಾಡೋಣ. ಹ್ಞೂ ಕೊಡಿಸ್ರಿ ನಿಮ್ಮ ನಾಯಿ ತಿಂದವೆ ಅಂತ ಹೇಳ್ತೀನಿ. ಓನರ್ ಮೇಲೆ ಜಗಳ ಮಾಡೋಣ. ಹ್ಞೂ ಸುಮ್ಮನೆ ಯಾಕೆ ಬಿಡ್ಬೇಕೇನು? ನಾಯಿಗಳು ಅವರಿಗೆ, ಅವರು ಸಾಕಿರೋ ನಾಯಿಗಳಿಗೆ ದುಡ್ಡು ಕೊಟ್ಟು ತಗೊಂಡೋಗಿ ಹಾಕ್ತಾರೆ. ಚಿಕನು ಮಟನು ಬಿಸ್ಕತ್ತು ಮೊಟ್ಟೆ ಅವು ಇವು ಅಂತ ಹೇಳಿ ದುಡ್ಡು ಕೊಟ್ಟು ತಗೊಂಡೋಗಿ ಹಾಕ್ತಾರೆ. ಅಂತಂದ್ರೆ ನಮ್ದೊಂದು ಪ್ಲೇಟ್ ಬಿರಿಯಾನಿ ತಿಂದೈತೆ, ನಿಮ್ಮ ನಾಯಿ ಕೊಡಿಸ್ರಿ ಎಂಬುದು. ಹ್ಞೂ ಅಷ್ಟೇ. ಓನರ್ ಯಾರು ತಡಿ ಬತ್ತಾರೆ, ಈಗಲೀಗಲಿಲ್ಲೆಲ್ಲ ಯಾತ ತಿಂತ ಕುಕ್ಕೊಂಡಿರ್ಬೇಕು, ತಡಿ ಬತ್ತಾರೆ. ಹ್ಞೂ ನೋಡೋಣದೆಲ್ಲ ಅದು ಯಾರ್ದು ಕೇಳೋಣಂತೆ, ಕೇಳೋಣ ನಿಮ್ಮ ನಾಯಿ ನಮ್ಮ ಬಿರಿಯಾನಿ ತಿಂದೈತೆ ಅಂತ. ಹೊಟ್ಟೆ ಹಸ್ತೈತೆ ಹಂಗೇನು. ಆಸೆ ಪಟ್ಟಿದ್ದು ಹಿಂಗೆ ಒಂದೊಂದು ತಡಿ ಆಗೋದು. ಹ್ಞೂ ಒಂದೊಂದ್ಸತಿ ಬಗ್ಸಿ ತಿಮ್ಮನ ಅಂತ ಹೇಳಿ ಯಾತಾನ ಇಷ್ಟಪಟ್ಟು ತಿಮ್ಮನ ಅಂತ ಹೋದರೆ ಬರೇ ಹಿಂಗಾಗುತ್ತೆ ಹೋಗತ್ತೆ. ಹ್ಞೂ ಬಲ್ ಬೇಜಾರಾಗುತ್ತೆ. ಹಿಂಗೆ ಆಗ್ಬಿಟ್ರೆ ಏನು ಮಾಡೋಣಪ್ಪ ಶಿವನೇ ದೇವ್ರೇ ಅಮ್ಮಂಗಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ಅಯ್ಯೋ ಕಬಾಬ್ ಅಂತ ಎಂತ ಚೆನ್ನಾಗಿದ್ವಮ್ಮ, ಕ್ರಿಸ್ಪಿಯಾಗಿ. ಹ್ಞೂ ಸಖತ್ತಾಗಿದ್ವು ಟೇಸ್ಟು ಕಬಾಬು, ನನಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದ್ವು ಅಂತ. ಅಯ್ಯೋ ಪಾಪ ಅಣ್ಣಯ್ಯ ಕಬಾಬು ಬಿಡು ತಿನ್ಲಿ ಏನೋ ಹೊಟ್ಟೆ ಹಸ್ಕೊಂಡಿದ್ದಾರೆ ಅಂತ ಪಾಪ ಮಾರಾಯ ಕೊಡಿಸಿದ್ದ. ನನಗೆ ಸುಸ್ತಾಗೈತೆ ಕಣಮ್ಮ ಉಂದಿಲ್ಲದಕ್ಕೆ. ನೋಡಿ ಹಿಂಗೆ ನಾಯಿ ತಿಂದರೆ ಏನು ಮಾಡ್ಬೇಕು ನಾವು ಅಂತ. ಕೈ ತೊಳ್ಕೊಂಬಿದ್ರು ಆಗೋದು, ನೀನು ಹೇಳ್ದಂಗೆ ಸುಮ್ಮನೆ ಉಂಡಿದ್ರೆ ಯಾವ್ದು ಇರ್ತಿಲ್ಲ. ಹೊಟ್ಟೆ ಒಂದು ತುಂಬಿದ್ರೆ ಆಮೇಲೆ ಕೈ ಪೈ ತೊಳ್ಕೊಂಬೋದು, ಆಮೇಲೆ ತೊಳ್ಕೊಬೋದಾಗಿತ್ತು. ಹೊಟ್ಟೆ ತುಂಬಿಸ್ಕೋಬೇಕು ಮೊದಲು, ಹೊಟ್ಟೆ ಕೇಳಲ್ಲ. ಹ್ಞೂ ಕೈ ಹೆಂಗನ ಇದ್ರ ಬೇಕಾದ್ರೆ ಉಣ್ಬೋದು, ಆದರೆ ಹೊಟ್ಟೆ ಕೇಳಲ್ಲ ಉಣ್ಲಿಲ್ಲ ಅಂದರೆ ಉಣು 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 ಹೊಟ್ಟೆ ಹಸ್ತೈತೆ ಅಮ್ಮಂಗೆ ಆಗ್ತಿರುತ್ತೆ. ಅಯ್ಯೋ ದೇವ್ರೆ, ಎಂಥ ಕೆಲಸ ಆಯ್ತು. ಬಿರಿಯಾನಿ ಬಿರಿಯಾನಿ ಅಮ್ಮ. ವರ್ಷ ಅಮ್ಮನೇನೋ ನನ್ನ ಲೋಪಾರ್ ನನ್ನ ಮಗ ಕರ್ಕೊಂಬಂದು ಬಿಟ್ಟಿರ್ಬೇಕು. ಹ್ಞೂ ಅವ್ನು ಒಳ್ಳೆನಲ್ಲ ಲೋಪಾರ್ ವರ್ಷ, ಅವನು ಏನೋ ಮಾಡ್ಯವನಿ ಅನ್ಸುತ್ತೆ. ಹ್ಞೂ ನಾವಿಲ್ಲಿ ತಿಂತ ಕುಕ್ಕೊಂಡ್ರದು ನೋಡಿ ಏನೋ ಮಾಡ್ಯವನಿ ಬಂದು. ಹ್ಞೂ ವರ್ಷ ನನ್ನ ಮಗ ಒಳ್ಳೆಯವನಲ್ಲ ಅವನು. ಹ್ಞೂ ಮನೆಯಾಳ ಒಂದು ಮನೆ ಹಾಳಾಗುವಾಗ ಹ್ಞೂ ಒಂದು ಈಟ್ ನಮಗೆ ಸಹಾಯ ಮಾಡಲ್ವಲ್ಲ, ಒಂದು ಮನೆ ಹಾಳಾಗುವಾಗ ಮಂತನ ಹಾಳಾಗುವಾಗ ಅವನಿಗೆ ಕೈ ಕೈ ನಾಗರ ಕಡಿಯ ಸೇವಳ ಕಡಿಯ ಮಂಡ್ರಗಪ್ಪ ಕಡಿಯ ಹಾಳಾಗುವಾಗ ಏನಾದರೂ ಆಗಬಾರದು ಆಗ್ಬೇಕು ಅವನಿಗೆ. ಹ್ಞೂ ಆಗಬಾರದು ಆಗ್ಬೇಕು ಅಂತ ಕಾಯ್ತಾ ಇದ್ದೀನಿ. ಥೂ, ನಮ್ಗೆ ಎಷ್ಟು ಹೊಟ್ಟೆ ಉರಿಸ್ತಾ ಇದ್ದಾನಲ್ವಪ್ಪ ನನ್ನ ಮಗ ಇವತ್ತು. ನಮಗೆ ಬಿರಿಯಾನಿ ಸಿಕ್ತು ಅಂತ ತುಂಬ ಖುಷಿಯಾಗಿದ್ವಿ. ಬಿರಿಯಾನಿ ಎಲ್ಲ ನಾಯಿ ತಿಂದ್ಬಿಡ್ತು. ಏನು ಮಾಡೋದು, ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.